ನಮಸ್ತೆ ವೀಕ್ಷಕರೇ, Baduku ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದರ ಮೂಲಕ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಳನ್ನು ಪಡೆಯಿರಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಆಗೋದರ ಮೂಲಕ ಹೆಚ್ಚಿನ ವಿಡಿಯೋಗಳನ್ನು ನೋಡಿ ಆನಂದಿಸಿ. ಇವತ್ತಿನ ವಿಡಿಯೋದಲ್ಲಿ ಧರ್ಮರಾಯ ಇಡೀ ಸ್ತ್ರೀ ಕುಲಕ್ಕೆ ನೀಡಿದಂಥ ಶಾಪದ ಹಿನ್ನೆಲೆ ಏನು ಅನ್ನೋದನ್ನು ನಿಮಗೆ ತಿಳಿಸ್ತಾ ಇದ್ದೀನಿ. ಇಡೀ ಸ್ತ್ರೀ ಕುಲವೇ ಶಾಪವನ್ನು ಅನುಭವಿಸುವಂಥ ಪರಿಸ್ಥಿತಿ, ಧರ್ಮರಾಯ ಯಾಕೆ ಸ್ತ್ರೀಯರಿಗೆ ಆ ಘೋರ ಶಾಪವನ್ನು ನೀಡಿಬಿಟ್ಟ ಅನ್ನೋದರ ಹಿನ್ನೆಲೆ ಏನು ಅನ್ನೋದು ಈ ವಿಡಿಯೋದ ಮೂಲಕ ನಿಮಗೆ ತಿಳಿಯುತ್ತೆ. ಧರ್ಮವನ್ನೇ ಎತ್ತಿ ಹಿಡಿಯಬೇಕಾದಂಥ ಮಹಾಭಾರತದಲ್ಲಿ ಅಧರ್ಮದ ಮಾರ್ಗದಲ್ಲಿ ನಡೆದವರೇ ಹೆಚ್ಚು. ಅದರಲ್ಲಿ ಧರ್ಮದ ಪರಿಪಾಲನೆಯನ್ನು ಸೂಕ್ತವಾಗಿ ಮಾಡಿದಂಥ ವ್ಯಕ್ತಿ ಅಂದರೆ ಅದು ಯುಧಿಷ್ಠಿರ. ಈತನನ್ನು ಧರ್ಮರಾಯ ಅಂತ ಕರೆದೇ ಪ್ರತೀತಿ. ಧರ್ಮವನ್ನು ಕಾಪಾಡಲೇಬೇಕು ಅನ್ನುವಂಥ ಮಾರ್ಗದಲ್ಲಿ ಧರ್ಮದ ಪರಿಪಾಲನೆಯನ್ನು ಮಾಡಿದಂಥ ಯುಧಿಷ್ಠಿರ ತನ್ನ ಜೊತೆಯಲ್ಲಿ ಇರುವವರು ಕೂಡ ಧರ್ಮದ ಮಾರ್ಗದಲ್ಲೇ ನಡೆಯಬೇಕು ಅನ್ನುವಂಥ ಸಜ್ಜನ ಸ್ವಭಾವದ ವ್ಯಕ್ತಿತ್ವ ಹೊಂದಿದವನು. ಆದರೆ ರಣರಂಗದಲ್ಲಿ ತನ್ನ ತಾಯಿಯೇ ತನಗೆ ಸುಳ್ಳು ಹೇಳಿದಳಲ್ಲ ಅನ್ನುವಂಥ ಕೋಪ ಯುಧಿಷ್ಠಿರನನ್ನು ಮುತ್ತಿಕ್ಕಿಕೊಂಡು ಬಿಟ್ಟಿತು. ಅದೆಷ್ಟು ಸಮಾಧಾನ ಮಾಡಿಕೊಂಡ್ರೂ ಸಮಾಧಾನ ಆಗದೇ ಇರುವಂಥ ಪರಿಸ್ಥಿತಿಯನ್ನು ಯುಧಿಷ್ಠಿರ ಅನುಭವಿಸಿಬಿಟ್ಟ. ಸ್ವತಃ ಅರ್ಜುನನೇ ಕರ್ಣನನ್ನು ಮಹಾಭಾರತದ ಕುರುಕ್ಷೇತ್ರ ಯುದ್ಧದಲ್ಲಿ ಘೋರವಾಗಿ ಕೊಂದಾಗ ತನ್ನ ತಪ್ಪನ್ನು ಅರಿತು ಕೃಷ್ಣನ ಪಾದಕ್ಕೆ ಎರಗಿ ಬಿಡ್ತಾನೆ ಅರ್ಜುನ. ಉಳಿದ ಪಾಂಡವರ ಪರಿಸ್ಥಿತಿ ಇದಕ್ಕಿಂತ ಹೊರತೇನಾಗಿರಲಿಲ್ಲ. ಕರ್ಣನು ತನ್ನ ಸಹೋದರನೇ ಎಂದು ತಿಳಿಯದೇ ಇದ್ದಾಗ ಅವರು ಮಾಡಿದಂಥ ಪ್ರತಿ ತಪ್ಪು ಅವರನ್ನು ತಪ್ಪಿತಸ್ಥ ಭಾವನೆಯಲ್ಲಿ ನಿಲ್ಲಿಸುವ ಹಾಗೆ ಮಾಡಿಬಿಟ್ಟಿತ್ತು. ಭೀಮ ಕರ್ಣನ ದುರಾದೃಷ್ಟ ವಶಾತ್ ಭವಿಷ್ಯವನ್ನು ನೋಡಿ ತನ್ನ ಮನಸ್ಸಲ್ಲಿ ಅಂದ್ಕೊಂಡ್ಬಿಟ್ಟ. ತನ್ನ ಬಲಪ್ರಯೋಗವನ್ನು ಮಾಡೋದಕ್ಕೆ ಕರ್ಣ ಮುಂದೆ ಬಂದಾಗ ಭೀಮ ಅದೇನು ಹೇಳಿಬಿಟ್ಟಿದ್ದ, ನೀನು ಸೂತಪುತ್ರ, ನಿನಗೆ ಬಲಪ್ರಯೋಗ ಮಾಡೋದಕ್ಕೆ ಯಾವ ಅರ್ಹತೆ ಇದೆ ಅಂತ ಪ್ರಶ್ನೆ ಮಾಡಿಬಿಟ್ಟಿದ್ದ ಕರ್ಣನನ್ನು. ಆಗ ಆತನಿಗೆ ಆತ ಸೂತಪುತ್ರನಂತೆ ಕಂಡಿದ್ದ. ಆದರೆ ಆತ ತನ್ನ ಅಗ್ರಜ ಎಂದು ತಿಳಿಯದೆ ಆತ ಮಾಡಿದ ತಪ್ಪನ್ನು ಭೀಮ ಕೂಡ ಮರುಗಿಬಿಟ್ಟ. ಕರ್ಣನ ಭವಿಷ್ಯ ಇಷ್ಟೊಂದು ದುರಂತದಿಂದ ಕೂಡಿತ್ತು ಅನ್ನೋದನ್ನು ಅವರು ಒಪ್ಕೊಳ್ಳೋದಕ್ಕೆ ಸಾಧ್ಯವಾಗದ ಪರಿಸ್ಥಿತಿ ಇತ್ತು. ಇತ್ತ ಧರ್ಮರಾಯ ಈ ಎಲ್ಲ ವಿಚಾರಗಳು ನಿನಗೆ ಗೊತ್ತಿತ್ತಾ ಅಂತ ಕೃಷ್ಣನಲ್ಲಿ ಪ್ರಶ್ನೆ ಮಾಡಿದಾಗ ಕೃಷ್ಣ ಮೌನವಾಗಿ ಹೌದು, ಆತ ನಿನ್ನ ಅಗ್ರಜ ಎಂದು ನನಗೆ ತಿಳಿದಿತ್ತು ಅಂತ ಉತ್ತರಿಸ್ತಾನೆ. ಆಗ ಧರ್ಮರಾಯನ ಪರಿಸ್ಥಿತಿ ತುಂಬ ಕಠಿಣವಾಗಿರುತ್ತೆ. ತನ್ನ ತಾಯಿಯ ಮುಖವನ್ನು ನೋಡದಂಥ ಭಾವನೆ ಆತನನ್ನು ಮುತ್ತಿಕ್ಕಿ ಬಿಡುತ್ತೆ. ಸತ್ಯದ ಪರಿಪಾಲನೆಯಲ್ಲಿ ಅದೆಷ್ಟು ಬಾರಿ ಕಾಡನ್ನು ಕಾಡಿನಲ್ಲಿ ಜೀವನವನ್ನು ನಡೆಸಿದಂಥ ಧರ್ಮರಾಯ ತನ್ನ ಅಣ್ಣನಿಗೆ ಅನ್ಯಾಯವನ್ನು ಮಾಡಿಬಿಟ್ನಲ್ಲ ಅನ್ನುವಂಥ ಪಶ್ಚಾತ್ತಾಪ ಆತನಲ್ಲಿ ಮೂಡಿಬಿಟ್ಟಿತ್ತು. ಧರ್ಮರಾಯ ತನ್ನ ವ್ಯಕ್ತಿತ್ವ ಅದೇ ರೀತಿಯಾಗಿ ಇತ್ತು. ಧರ್ಮದ ಪರಿಪಾಲನೆ ಇಲ್ಲ ಸಾವು ಅನ್ನುವಷ್ಟು ಕಠಿಣವಾದ ಧರ್ಮ ಪರಿಪಾಲನೆಯನ್ನು ಮಾಡಿದಾತ ಮಹಾಭಾರತದಲ್ಲಿ ಒಬ್ಬ ಅಂದರೆ ಅದು ಯುಧಿಷ್ಠಿರ. ಕುರುಕ್ಷೇತ್ರ ಯುದ್ಧದಲ್ಲಿ ಅರ್ಜುನ ಕರ್ಣನನ್ನು ಕೊಂದಾಗ ಅದೆಷ್ಟು ಅತ್ತು ಬಿಟ್ಟಿದ್ಲು ಕುಂತಿ. ತಮ್ಮ ಶತ್ರು ಸತ್ತಾಗ ಯಾಕೆ ನನ್ನ ತಾಯಿ ಇಷ್ಟು ಅಳ್ತಾ ಇದ್ದಾಳೆ ಅಂತ ಪ್ರಶ್ನೆಯ ದೃಷ್ಟಿಯಿಂದ ಕುಂತಿಯನ್ನು ನೋಡಿದಾಗ ಕುಂತಿ ದುರ್ವಾಸ ಮುನಿಗಳ ಮಂತ್ರವನ್ನು ಅರಿಯದೆ ಪಠಿಸಿ ಪಡೆದಂತಹ ಮಗನನ್ನು ನೀರಲ್ಲಿ ಬಿಟ್ಟಂಥ ಕಟು ಸತ್ಯವನ್ನು ಪಾಂಡವರಿಗೆ ಒಪ್ಪಿಸಿಬಿಡ್ತಾಳೆ. ತಾನು ಮಾಡಿದ ತಪ್ಪನ್ನು ಯಥಾಸ್ಥಿತಿಯಾಗಿ ಪಾಂಡವರಲ್ಲಿ ಹೇಳಿದಾಗ ಪ್ರತಿ ಪಾಂಡವರು ಆಶ್ಚರ್ಯವನ್ನು ಅನುಭವಿಸ್ತಾರೆ. ಈತ ತನ್ನ ಅಗ್ರಜ ಅನ್ನೋದನ್ನು ನಂಬೋದಕ್ಕೆ ಸಾಧ್ಯವಾಗದ ಪರಿಸ್ಥಿತಿಯನ್ನು ಅವರೆಲ್ಲರೂ ಅನುಭವಿಸ್ತಾರೆ. ಅದರಲ್ಲೂ ಕೂಡ ಧರ್ಮರಾಯ ತನ್ನ ಜೀವನದಲ್ಲಿ ಧರ್ಮ ಪರಿಪಾಲನೆಗಾಗಿ ಆತ ಅನುಭವಿಸಿದ ಸುಖಕ್ಕಿಂತ ಕಷ್ಟಗಳೇ ಹೆಚ್ಚು. ಆದರೆ ಅದ್ಯಾಕೋ ಗೊತ್ತಿಲ್ಲ, ಕರ್ಣನನ್ನು ಈ ರೀತಿ ವಧಿಸಬೇಕಾಯ್ತಲ್ಲ ಅಂತ ಅದೆಷ್ಟು ಮಮ್ಮಲ್ಲ ಮರಿಗೆ ಹೋದ ಧರ್ಮರಾಯ. ಅತಿ ಶಾಂತ ಸ್ವಭಾವವನ್ನು ಹೊಂದಿದಂಥ ಧರ್ಮರಾಯ ತನ್ನ ತಾಯಿ ಹೇಳಿದ ಕಟು ಸತ್ಯವನ್ನು ನೋಡಿ ತನ್ನ ಕೋಪವನ್ನು ನಿಯಂತ್ರಿಸೋದಕ್ಕೆ ಆತನಿಗೆ ಸಾಧ್ಯವೇ ಆಗೋದಿಲ್ಲ. ತನ್ನ ತಾಯಿಯ ಮೇಲೆ ಆತನಿಗೆ ಅತಿ ಕೋಪವು ಆವರಿಸಿಕೊಂಡು ಬಿಡುತ್ತೆ. ಆಗ ಕೋಪದಲ್ಲಿ ಇಡೀ ಸ್ತ್ರೀ ಕುಲಕ್ಕೆ ಒಂದು ಘೋರ ಶಾಪವನ್ನು ನೀಡಿಬಿಡ್ತಾನೆ ಧರ್ಮರಾಯ. ಅದೆಷ್ಟೇ ಕಷ್ಟಪಟ್ಟರೂ, ಅದೆಷ್ಟೇ ದೊಡ್ಡ ಸತ್ಯವಿದ್ರೂ ಪ್ರತಿ ಹೆಣ್ಣಿನಿಂದ ಆ ಸತ್ಯವನ್ನು ಮುಚ್ಚಿಡೋದಕ್ಕೆ ಸಾಧ್ಯವಾಗದೇ ಇರಲಿ ಅನ್ನುವಂಥ ಶಾಪವನ್ನು ನೀಡ್ತಾನೆ ಧರ್ಮರಾಯ. ಪ್ರತಿ ಹೆಣ್ಣು ಯಾವ ವಿಚಾರವನ್ನು ಕೂಡ ತನ್ನ ಒಡಲೊಳಗೆ ಬಚ್ಚಿಡೋದಕ್ಕೆ ಸಾಧ್ಯವಾಗದೇ ಇರಲಿ ಅನ್ನುವಂಥ ಶಾಪವನ್ನು ಧರ್ಮರಾಯ ನೀಡ್ತಾನೆ. ಅಂದಿನಿಂದ ಪ್ರತಿ ಹೆಣ್ಣು ಅದ್ಯಾವುದೇ ವಿಚಾರವದ್ದು ಅದನ್ನು ಮುಚ್ಚಿಟ್ಟುಕೊಳ್ಳೋದಕ್ಕೆ ಸಾಧ್ಯವಾಗೋದಿಲ್ಲ. ತನ್ನ ಸ್ವಂತ ಅಗ್ರಜ ಸಾವಿನ ದವಡೆಯಲ್ಲಿ ಒದ್ದಾಡ್ತಿರೋದನ್ನು ನೋಡಿ ಇಡೀ ಬ್ರಹ್ಮಾಂಡದ ಸ್ತ್ರೀ ಕುಲಕ್ಕೆ ಘೋರ ಶಾಪವನ್ನು ನೀಡಿಬಿಡ್ತಾನೆ ಧರ್ಮರಾಯ. ಕರ್ಣ ತನ್ನ ಅಗ್ರಜನೆಂದು ತಿಳಿಯದೇ ಇರುವ ಸಂದರ್ಭದಲ್ಲಿ ಆತ ಮಾಡಿದ ಎಲ್ಲ ಕೆಲಸಗಳು ಧರ್ಮಜನ ಕರ್ಣಪಟಲದಲ್ಲಿ ಮುಂದೆ ಬರ್ತಾ ಇತ್ತೆ. ಅದೆಷ್ಟು ಬಾರಿ ಅರ್ಜುನನನ್ನ ಬೈದಿರ್ತಾನೆ, ಕರ್ಣನ ವಿರುದ್ಧ ನೀನು ಯಾವತ್ತೂ ಸೋಲಬಾರದು ಅನ್ನುವಂಥ ಬೋಧನೆಯನ್ನು ಕೂಡ ಅರ್ಜುನನಿಗೆ ಧರ್ಮರಾಯ ಮಾಡಿರುವಂಥದ್ದು ಆತನಿಗೆ ನೆನಪಾಗುತ್ತೆ. ತನ್ನ ಅಗ್ರಜನಿಗೆ ಒಂದು ಒಳ್ಳೆಯ ರೀತಿಯಾದ ಬೀಳ್ಕೊಡುಗೆ ಕೂಡ ನಾವು ಕೊಡೋದಕ್ಕಾಗ್ಲಿಲ್ವಲ್ಲ ಅನ್ನುವಂಥ ನೋವು ಧರ್ಮರಾಯನನ್ನು ಕಾಡೋದಕ್ಕೆ ಶುರುವಾಗುತ್ತೆ. ಮತ್ತು ತನ್ನ ತಾಯಿಯ ಬಗ್ಗೆ ತಾತ್ಸಾರದ ಭಾವನೆ ಕೂಡ ಒಂದು ಕ್ಷಣ ಆತನ ಮನಸ್ಸಲ್ಲಿ ಬಂದು ಹೋಗ್ಬಿಡುತ್ತೆ. ಇದು ಧರ್ಮರಾಯ ತನ್ನ ತಾಯಿಯ ಮೇಲಿನ ಕೋಪಕ್ಕೆ ಇಡೀ ಬ್ರಹ್ಮಾಂಡದ ಸ್ತ್ರೀ ಕುಲಕ್ಕೆ ನೀಡಿದಂಥ ಶಾಪದ ಕಥೆಯಾಗಿದೆ. ಧರ್ಮರಾಯ ಅದೆಷ್ಟು ಧರ್ಮ ಪರಿಪಾಲಕ ಅನ್ನೋದು ಇದರ ಮೂಲಕ ಕೂಡ ಗೊತ್ತಾಗುತ್ತೆ. ಈತ ಇಡೀ ರಾಜ್ಯವನ್ನು ಆಳೋದಕ್ಕೆ ಕೂಡ ನಿರಾಕರಿಸಿದ್ರು ಕೂಡ ಧರ್ಮ ಉಳಿಬೇಕು ಅನ್ನೋ ಕಾರಣಕ್ಕೆ ರಾಜ್ಯದ ಉಸ್ತುವಾರಿಯನ್ನು ತಾನೇ ಹೊತ್ಕೊಳ್ತಾನೆ. ಇದು ಮಹಾಭಾರತದಲ್ಲಿ ಸ್ತ್ರೀ ಕುಲಕ್ಕೆ ಅಂಟಿದಂಥ ಘೋರವಾದ ಶಾಪದ ಕಥೆಯಾಗಿದೆ. ಪಾಂಡವರ ಕುರಿತು ಇನ್ನೂ ಅನೇಕ ಕಥೆಗಳು ನಿಮಗೆ ಬೇಕಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಧರ್ಮರಾಜನ ಧರ್ಮದ ಅನೇಕ ಪುರಾವೆಗಳು ನಮ್ಮ ಮುಂದೆ ಸಿಗ್ತವೆ. ಮುಂದಿನ ನನ್ನ ವಿಡಿಯೋಗಳಲ್ಲಿ ಧರ್ಮರಾಯನ ಧರ್ಮ ಪರಿಪಾಲನೆಯ ಸಂದರ್ಭಗಳ ಸಣ್ಣ ಸಣ್ಣ ಕಥೆಗಳನ್ನು ನಿಮಗೆ ತಲುಪಿಸೋ ಪ್ರಯತ್ನ ಮಾಡ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ.